ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಶುಂಠಿಯಲ್ಲಿ ಸಂಕಷ್ಟದ ಸಮಯದಲ್ಲಿ ಉತ್ತಮ ಇಳುವರಿಗೆ ಯು ಪಿ ಎಲ್ನ GAINEXA ಮತ್ತು AVANCER GLOW ಅನ್ನೋ ವಿಷಯನ ನಾವು ಇವತ್ತು ತಗೊಂಡಿದ್ದೀವಿ. ಇದೊಂದು ಕಾಂಬಿನೇಷನ್, ಉತ್ತಮವಾದ ಕಾಂಬಿನೇಷನ್ನಿನ ವಿವರವನ್ನು ತಮ್ಮ ಮುಂದೆ ನಾವು ಇವತ್ತು ಹಾಜರುಪಡಿಸ್ತೀವಿ ಗೆಳೆಯರೆ. ಈಗ ನಾವು ಹೆಡ್ಲೈನಲ್ಲೇ ಬರ್ದಂಗೆ ಶುಂಠಿಯ ಸಂಕಷ್ಟದ ಸಮಯದಲ್ಲಿ ಉತ್ತಮ ಇಳುವರಿ ಅಂತ ಏನು ಬರ್ದಿದ್ದೀವಿ, ಖಂಡಿತವಾಗ್ಲೂ ಈಗ ಒಂದು ಸಂಕಷ್ಟದ ಸಮಯನೇ. ಯಾಕಂತ ಹೇಳಿದ್ರೆ ಹೆಚ್ಚಿನ ಪ್ರದೇಶಗಳಲ್ಲಿ ಮಳೆ ತುಂಬಾ ಕಡಿಮೆ ಆಗಿದೆ ಅಥವಾ ನಿತ್ಯ ಹೋಗಿದೆ, ವಿಪರೀತ ಬಿಸಿಲಿದೆ, ಅದರಿಂದ ಆಗ್ತಕ್ಕಂಥ ಅಡ್ಡ ಪರಿಣಾಮಗಳು ಸಾಕಷ್ಟಿದೆ. ಜೊತೆ ಜೊತೆಗೆ ವಿಶೇಷವಾಗಿ ಈ ಹಂತದಲ್ಲಿ ನಮ್ಮ ಶುಂಠಿಗೆ ಎಲೆ ಚುಕ್ಕಿ ಅಗಾಧವಾಗಿ ಕಾಡುತ್ತೆ. ಅದು ಸಹಜವಾಗಿರುವಂಥ ಪ್ರಕ್ರಿಯೆ. ಅದಕ್ಕೆ ನಾವು ಪರಿಹಾರ ಉಪಾಯವಾಗಿ ಏನು ಮಾಡ್ಬೋದು ಅನ್ನೋದನ್ನ ಈ ವಿಡಿಯೋದ ಮೂಲಕ ನಾವು ತಿಳ್ಕೊಳ್ತೇವೆ. ಈ ವಿಡಿಯೋ ಮತ್ತು ಈ ಕಾಂಬಿನೇಷನ್ ಏನಿದೆ ಇದ್ರ ಬಗ್ಗೆ ನಾವು ವಿಶೇಷವಾಗಿ ತಿಳ್ಕೊಳ್ಳಿಕ್ಕಿಂತ ಮುಂಚೆ ಸ್ನೇಹಿತರೆ, ನಮ್ಮ ಬೆಳೆ ಹಸಿರಾಗಿ, ನಮ್ಮ ಶುಂಠಿಯ ಬೆಳೆ ಹಸಿರಾಗಿದೆಯಾ ಅನ್ನೋದನ್ನು ನಾವು ಗಮನದಲ್ಲಿ ಇಟ್ಕೋಬೇಕು. ಶುಂಠಿ ಬೆಳೆ ಹಸಿರಿರಬೇಕು, ಹಾಗಿದ್ದಾಗ ಮಾತ್ರ ಈ ಕಾಂಬಿನೇಷನ್ ನಿಮಗೆ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದನ್ನು ತಾವು ದಯವಿಟ್ಟು ಗಮನಿಸಬೇಕು ಅನ್ನೋದು ನನ್ನ ವಿನಂತಿ. ನನ್ನ ಎಲ್ಲ ವಿಡಿಯೋಗಳಿಗೂ ತಮ್ಮ ಉತ್ತಮ ಬೆಂಬಲ ಇದೆ. ಈ ವಿಡಿಯೋಗೂ ಹಾಗೆ ಇರಲಿ ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಲೈಕ್ ಮಾಡಲಿಕ್ಕೆ ವಿನಂತಿಸ್ತೀನಿ. ಹೆಚ್ಚೆಚ್ಚು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೆ. ಮತ್ತೆ ಇವತ್ತು ನೇರ ನೇರ ವಿಷಯಕ್ಕೆ ಹೋಗೋದಾದ್ರೆ ಸ್ನೇಹಿತರೆ, ಇವತ್ತು ನಾವು ಒಂದೇ ಕಂಪನಿಯ ಎರಡು ವಿಭಿನ್ನ ಪ್ರಾಡಕ್ಟ್ಗಳನ್ನು ಕಾಂಬಿನೇಷನ್ ಆಗಿ ತಗೊಂಡ್ಬಂದಿದ್ದೀವಿ. ಇದು ಉತ್ತಮ ರೀತಿಯ ಫಲಿತಾಂಶ ಕೊಡುತ್ತೆ ಅನ್ನೋದು ನಮ್ಮ ನಂಬಿಕೆ. ನಾವು ಸಹಿತ ಇದನ್ನು ಬಳಸಿ ಅದ್ರ ಮೂಲಕನೇ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ. ಮೊದಲನೇದಾಗಿ ನಾವು ಯು ಪಿ ಎಲ್ GAINEXA ಬಗ್ಗೆ ಒಂದಿಷ್ಟು ವಿವರವನ್ನು ತಿಳ್ಕೊಳ್ಳೋಣ. ಯು ಪಿ ಎಲ್ GAINEXA ಏನಿದೆ, ಇದೊಂದು ನಿಮಗೆ ಒಂದು ಸ್ಟ್ರೆಸ್ ರಿಲೀವರ್ ಥರ ಕೆಲಸ ಮಾಡುತ್ತೆ. ಅಂದ್ರೆ ನಿಮಗೆ ನಮ್ಮ ಬೆಳೆ ಏನೇ ಒತ್ತಡಕ್ಕೆ ಒಳಪಟ್ಟಿರುತ್ತೆ ನಾನಾ ಕಾರಣಗಳಿಗೆ, ನಾನು ನಿಮಗೆ ಸೂಪರ್ ಮಿನಿಟಲ್ಲಿ ತುಂಬ ವಿವರವಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ಇದು ನಮಗೆ ತುಂಬ ಒಂದು ಉತ್ತಮ ಪರಿಹಾರ ಆಗಿ ಕೆಲಸ ಮಾಡುತ್ತೆ. ಮತ್ತು ಇದರದ್ದು ಕಂಟೆಂಟ್ ಏನಿದೆ ಅಂತ ನಾವು ನೋಡಿದರೆ ortho silicic acid two percent ಇದೆ ಇದರಲ್ಲಿ, ಡಬ್ಲ್ಯೂ ಎಸ್ ಎಲ್ ಫಾರ್ಮ್ಯಾಟಲ್ಲಿ ಇದೆ ಸ್ನೇಹಿತರೆ. ಇದು ಇದು ಒಂದು ಲಿಕ್ವಿಡ್ ಆಗಿದೆ. ಮತ್ತು ಇದನ್ನು ನಾವು ಮೋಡ್ ಆಫ್ ಆಕ್ಷನ್ಗೆ ಹೋಗೋದಾದರೆ, ಇದು ನಮಗೆ ಮೋಡ್ ಆಫ್ ಆಕ್ಷನ್ ಏನಿದೆ, ಇದು ನಮಗೆ ಪೋಲಿಯರ್ ಸ್ಪ್ರೇನಲ್ಲಿ ನಾವು ಇದನ್ನು ಬಳಸಬೇಕಾಗುತ್ತೆ ಸ್ನೇಹಿತರೆ. ಪೋಲಿಯರ್ ಸ್ಪ್ರೇ ಬಿಟ್ಟು ಬೇರೆ ಯಾವ ಮೆಥಡಲ್ಲೂ ಇದನ್ನು ನೀವು ಯೂಸ್ ಮಾಡಬೇಡಿ, ಅಷ್ಟಾಗಿ ಇದು ಪ್ರಯೋಜನಕ್ಕೆ ಬರಲ್ಲ. ಪೋಲಿಯರ್ ಸ್ಪ್ರೇ ಮಾಡಿದಾಗ ಅತಿ ಹೆಚ್ಚಿನ ಪರಿಣಾಮವನ್ನು ಇದು ನಮಗೆ ಕೊಡುತ್ತೆ. ಮತ್ತು ನಮಗೆ ಇದು ಏನೇನು ಸಮಸ್ಯೆಗಳಿಂದ ನಮಗೆ ಸಮಸ್ಯೆಗಳಿಗೆ ನಮಗೆ ಅನುಕೂಲ ಆಗುತ್ತೆ ಅನ್ನೋದು ನಾವು ನೋಡೋದಾದ್ರೆ, ಅಬಯೋಟಿಕ್ ಸ್ಟ್ರೆಸ್ ಅಂತ ಏನು ಹೇಳ್ತೇವೆ, abiotic stress plus biotic stress ಅಂದ್ರೆ ಬೆಳೆ ಏನು ಒತ್ತಡಕ್ಕೆ ಸಿಲುಕಿದೆ ಈಗ ನಮಗೆ, ವಿಪರೀತ ಬಿಸಿಲಿರ್ಬೋದು, ವಿಪರೀತ ಮಳೆ ಇರ್ಬೋದು, ವಿಪರೀತವಾದ ರೋಗ ಬಾಧೆಯಿಂದ ಇರ್ಬೋದು, ಅಥವಾ ನಾವು ರೋಗ ಬಾಧೆಯನ್ನು ತಡಿಲಿಕ್ಕೆ ಅಂತ ಹೇಳಿ ನಾವು ಬಳಸಿರ್ತಕ್ಕಂಥ ಫಂಗಿಸೈಡ್ಸ್ ಇರ್ಬೋದು ಅಥವಾ ಪೆಸ್ಟಿಸೈಡ್ಸ್ ಇರ್ಬೋದು, ಅವೆಲ್ಲ ಸ್ಟ್ರೆಸ್ಸಿಂದ ಅವೆಲ್ಲ ರೀತಿಯ ಏನಾಗಿರುತ್ತೆ ಅದಕ್ಕೆ ಒತ್ತಡ ಏನಾಗಿರುತ್ತೆ ಅದರಿಂದ ನಮ್ಮ ಬೆಳೆನ ಇದು ರಕ್ಷಿಸುತ್ತೆ ಮತ್ತು ಬೆಳೆಗೆ ಉತ್ತಮ ರೀತಿಯಾಗಿ ಬೆಳಿಲಿಕ್ಕೆ ಇದು ಉತ್ತೇಜನ ಕೊಡುತ್ತೆ. ಒಂದು ಸಣ್ಣ ಪ್ರಮಾಣದಲ್ಲಿ ಇದು ಪೆಸ್ಟಿಸೈಡ್ ಆಗಿ ಸಹಿತ ಇದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಇನ್ನು ಇದರ ಡೋಸ್ ಬಗ್ಗೆ ನಾವು ತಿಳ್ಕೊಳಕ್ ಹೋದ್ರೆ ಇದು ನಮಗೆ ಐನೂರು ಎಮ್ ಎಲ್ ಇನ್ನೂರು ಲೀಟರ್ ಬ್ಯಾರಲ್ಗೆ ನಾವು ಯೂಸ್ ಮಾಡ್ಬೋದು ಸ್ನೇಹಿತರೆ. ನಾವು ಡೋಸನ್ನು ಯಾವಾಗ್ಲೂ ಒಂದು ಬ್ಯಾರಲ್ ಲೆಕ್ಕದಲ್ಲಿ ಹೇಳ್ತೇವೆ, ದಯವಿಟ್ಟು ರೈತರು ಅದನ್ನು ಗಮನಿಸಿ. ಐನೂರು ಎಮ್ ಎಲ್ ನಾವು ಒಂದು ಒಂದು ಬ್ಯಾರಲ್ಗೆ ಉಪಯೋಗಿಸ್ಬೋದು. ಡೋಸ್ ಆಯಿತು. ಇದರ ರೇಟ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇದು ಐನೂರು ಎಮ್ ಎಲ್ಗೆ ನಾನ್ನೂರ ಐವತ್ತು ರೂಪಾಯಿಂದ ಐನೂರು ರೂಪಾಯಿ ತನಕ ಇದು ಸಿಗುತ್ತೆ. ದರ ದರದಲ್ಲಿ ನಿಮಗೆ ಪ್ರಾದೇಶಿಕವಾರು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಷ್ಟು ವ್ಯತ್ಯಾಸ ಇದೆ, ಅದು ನಮ್ಗೆ ಗೊತ್ತಿದೆ. ತಾವು ಎಲ್ಲಿ ನಿಮ್ಗೆ ಯೋಗ್ಯ ದರದಲ್ಲಿ ಸಿಗುತ್ತೆ ಅಲ್ಲಿ ಇದನ್ನು ತೆಗೆದುಕೊಂಡು ತಾವು ಬಳಸ್ಬೋದು. ಮತ್ತೆ ಖರ್ಚಿನ ವಿಷಯ ನಾವು ಯಾವಾಗಲೂ ಮಾತಾಡ್ತಾ ಇರ್ತೀವಿ ಶುಂಠಿ ಬೆಳೆಯಲ್ಲಿ. ಸೊ ಇದು ಖರ್ಚನ್ನು ನಮ್ಗೆ ಹೇಗೆ ಕಮ್ಮಿ ಮಾಡಿಸುತ್ತೆ ಶುಂಠಿ ಬೆಳೆಯಲ್ಲಿ ಅನ್ನೋದನ್ನು ನಿಮಗೆ ವಿವರವಾಗಿ ವಿವರಿಸ್ತೀನಿ ಸ್ನೇಹಿತರೆ. ಮತ್ತು ಈಗ ನಾವು ಅವೆನ್ಸರ್ ಗ್ಲೋ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಅವೆನ್ಸರ್ ಗ್ಲೋನಲ್ಲಿ ನಮಗೆ azoxystrobin eight point three percent ಇದೆ, azoxystrobin eight point three percent ಇದೆ, mancozeb sixty six point seven percent ಇದೆ. ಅಜಿಸ್ಟೋಸ್ಟ್ರೋಬಿನ್ ಏನಿದೆ ನಮಗೆ ವಿಶೇಷವಾಗಿ ಎಲೆ ಚುಕ್ಕಿ ಮೇಲೆ ನಿಮಗೆ ಮಾರಣಾಂತಿಕ ದಾಳಿ ಮಾಡುತ್ತೆ. ಅಜಿಸ್ಟೋ ಅಜೋಕ್ಸಿಸ್ಟ್ರೋಬಿನ್ ಏನಿದೆ ಅದರ ಕೆಲಸ ಏನು ಮಾಡುತ್ತೆ ಅನ್ನೋದು ತಮಗೆಲ್ಲ ವಿಶೇಷವಾಗಿ ಸಾಕಷ್ಟು ವಿಡಿಯೋಗಳಲ್ಲಿ ನಾವು ತಿಳಿಸಿದ್ದೀವಿ. ಹಾಗಾಗಿ ಈಗ ವಿಶೇಷವಾಗಿ ಈ ಕಾಲಘಟ್ಟದಲ್ಲಿ ಸ್ಟ್ರೆಸ್ಸು ಮತ್ತು ಎಲೆ ಚುಕ್ಕಿ ಒಟ್ಟೊಟ್ಟಿಗೆ ಇರೋದ್ರಿಂದ ಈ ಕಾಂಬಿನೇಷನ್ ಉತ್ತಮವಾಗಿ ಕೆಲಸ ಮಾಡುತ್ತೆ ಅನ್ನೋದು ನಮ್ಮ ಅನುಭವ ಸ್ನೇಹಿತರೆ. ಇದರ ಮೋಡ್ ಆಫ್ ಆಕ್ಷನ್ ಬಂದ್ಬಿಟ್ಟು ಇದು ಸಿಸ್ಟಮ್ಯಾಟಿಕ್ ಆಗಿದ್ದು ಝೈಲಮ್ ಎಫೆಕ್ಟ್ ಇದೆ. ಝೈಲಮ್ ಎಫೆಕ್ಟ್ ಇಂದ ಏನಾಗುತ್ತೆ, ನಾವು ಎಲ್ಲೇ ಸ್ಪ್ರೇ ಮಾಡಿದ್ರು ಎಲೆಗಳ ಮೇಲ್ಭಾಗಕ್ಕೆ ಸ್ಪ್ರೇ ಮಾಡಿದ್ರು ಕೆಳಗೆ ತನಕ ಹೋಗುತ್ತೆ, ಕೆಳಗೆ ಮಾಡಿದ್ರು ಮೇಲ್ ತನಕ ಬರುತ್ತೆ. ಉತ್ತಮ ರೀತಿಯಲ್ಲಿ ಇದು ನಿಮಗೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಮತ್ತು mancozeb sixty six point seven percent ಇದೆ ಅಂತ ಹೇಳಿದೆ ಸ್ನೇಹಿತರೆ. ಮ್ಯಾಂಕೋಜಬ್ ಅಲ್ಲಿ ಜಿಂಕ್ ಇದೆ, ನಿಮ್ಗೆ ಗೊತ್ತು. ಹಾಗಾಗಿ ಬೆಳೆನೂ ಒಳ್ಳೆ ರೀತಿಯಾಗಿ ನಿಮಗೆ ನಳ ನಳನಳಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ, ಸ್ಟೋರೇಜ್ ಚೆನ್ನಾಗಾಗುತ್ತೆ. ಸೊ ಹಾಗಾಗಿನೇ ಇದಕ್ಕೆ ಹೆಸರನ್ನೇ ಅವರು ಅವೆನ್ಸರ್ ಗ್ಲೋ ಅಂತ ಇಟ್ಟಿದ್ದಾರೆ. ನಮ್ಮ ಬೆಳೆ ಹೊಳಪು ಬರುತ್ತೆ ಬೆಳೆನಲ್ಲಿ. ಸೊ ಇದು ಯಾವ್ಯಾವ ರೋಗಗಳಿಗೆ ಯಾವ ಯಾವ ಪೀಡೆಗಳಿಗೆ ನಮ್ಗೆ ಇದರಿಂದ ನಮ್ಗೆ ಮುಕ್ತಿ ದೊರಕುತ್ತೆ ಅಂದ್ರೆ, ವಿಶೇಷವಾಗಿ ನಾವು ಇದನ್ನು ನಿಮ್ಗೆ ಹೇಳಿದ್ದೀನಿ ಎಲೆ ಚುಕ್ಕಿ ಅಂತ ಹೇಳಿ. ಆ ಎಲೆ ಚುಕ್ಕಿ ಲೀಫ್ ಸ್ಪಾಟ್ ಏನಿದೆ ಅದಕ್ಕೆ ಇದು ನಿಮಗೆ ಒಳ್ಳೆ ರೀತಿಯ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಆಂಥ್ರಾಕ್ನೋಸು ಮತ್ತು ಡೌನಿ ಮಿಲ್ಡ್ಯೂ, ಪೌಡ್ರಿ ಮಿಲ್ಡ್ಯೂ ಮೇಲೆ ಸಹಿತ ಇದು ವಿಶೇಷ ರೀತಿಯಾಗಿ ಪರಿಣಾಮಕಾರಿಯಾಗಿ ಕೆಲಸ ಮಾಡಿ ನಮಗೆ ಪರಿಹಾರನ ಕೊಡುತ್ತೆ ಸ್ನೇಹಿತರೆ. ಇದರ ಡೋಸ್ ಬಗ್ಗೆ ಮಾತಾಡೋದಾದ್ರೆ ಇದು ಕ್ಷಮಿಸಿ, ವೆಟ್ಟಬಲ್ ಗ್ರಾನುಲ್ ಫಾರ್ಮ್ಯಾಟಲ್ಲಿ ಇರೋದ್ರಿಂದ ಇದು ಮುನ್ನೂರು ಗ್ರಾಮು ನಮಗೆ ಎರಡು ನೂರು ಲೀಟರ್ನ ಬ್ಯಾರಲ್ಗೆ ಬೇಕಾಗುತ್ತೆ ಸ್ನೇಹಿತರೆ. ಮುನ್ನೂರು ಗ್ರಾಮ್ನ ಪ್ಯಾಕೇಜ್ ಸಹಿತ ಇದರಲ್ಲಿ ದೊರೆಯುತ್ತೆ. ಇದು ಸಹಿತ ನಿಮಗೆ ಮುನ್ನೂರೈವತ್ತರಿಂದ ನಾನ್ನೂರು ರೂಪಾಯಿ ತನಕ ನಿಮಗೆ ಈ ಮುನ್ನೂರು ಗ್ರಾಮಿನ ಪ್ಯಾಕೇಜ್ ಏನಿದೆ ಅದಿದೆ. ಸೊ ಇದರ ರೇಟು ನಮ್ಮ ಗೇನೆಕ್ಸ್ ಅದು ನಾನ್ನೂರೈವತ್ತರಿಂದ ಐದುನೂರು, ಇದು ಮುನ್ನೂರೈವತ್ತರಿಂದ ನಾನ್ನೂರು, ಸರಿ ಸುಮಾರು ನಿಮಗೆ ಒಂದು ಒಂಬೈನೂರು ರೂಪಾಯಿಗೆ ಒಂದು ಬ್ಯಾರಲ್ ಅಷ್ಟು ನಮಗೆ ಆಗುತ್ತೆ. ಇದು ಎರಡು ಎರಡು ಸೇರಿ ಒಂದು ಉತ್ತಮ ಕಾಂಬಿನೇಷನ್ ಏನಿದೆ, ಒಂದು ಸ್ಟ್ರೆಸ್ ರಿಲೀವರ್ ಇದೆ, ಮತ್ತೊಂದು ಎಲೆ ಚುಕ್ಕಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಕ್ಕಂಥ ಅಜಾಕ್ಸಿಸ್ಟ್ರೋಬಿನ್ ಮತ್ತು ಮ್ಯಾಂಕೋಜಬ್ ಇರೋದಿದೆ. ಮ್ಯಾಂಕೋಜಬ್ ಇರೋದ್ರಿಂದ ಒಂದು ಹಂತಕ್ಕೆ ಅದು ನಮಗೆ ಕೊಳೆಯ ಎಲ್ಲ ರೀತಿಯ ಪರಿಣಾಮಗಳಿಗೆ ಇದು ಪರಿಹಾರವನ್ನು ಒದಗಿಸುತ್ತೆ ಒಂದು ಹಂತಕ್ಕೆ. ಹಾಗಾಗಿ ಇದು ಅತ್ಯುತ್ತಮವಾದ ಒಂದು ಸಂಯೋಜನೆ ಅನ್ನೋದು ನಮ್ಮ ಅನಿಸಿಕೆ. ಬರೀ ಅನಿಸಿಕೆ ಅಷ್ಟೇ ಅಲ್ಲ, ನಮ್ಮ ನಾವು ಉಪಯೋಗಿಸಿ ನಮ್ಮ ಅನುಭವದ ಮಾತನ್ನ ನಾನು ನಿಮ್ಗೆ ಹೇಳ್ತೇನೆ ಸ್ನೇಹಿತರೆ. ಇದರ ರೈನ್ ಫಾಸ್ಟಿಂಗ್ ಮತ್ತು ರೆಸಿಡಿಯಲ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇದು ಇದನ್ನು ನಾವು ಸ್ಪ್ರೇ ಮಾಡಿ ಎಲ್ಲಿ ತನಕ ಮಳೆ ಬಂದ್ರೆ ನಡೆಯುತ್ತೆ? ಎರಡು ಗಂಟೆ ನಂತರ ಮಳೆ ಬಂದರೆ ಇವು ಎರಡರದ್ದು ಕಾಂಬಿನೇಷನ್ಗೆ ಎರಡು ಗಂಟೆಯಷ್ಟು ರೈನ್ ಫಾಸ್ಟಿಂಗ್ ಬೇಕು. ಮತ್ತೆ ಇದು ನಮಗೆ ರೆಸಿಡಿಯಲ್ ಬಂದ್ಬಿಟ್ಟು ಹತ್ತರಿಂದ ಹನ್ನೆರಡು ದಿವಸದಷ್ಟು ಇದ್ರದ್ದು ರೆಸಿಡಿಯಲ್ ಪೀರಿಯಡ್ ಇದೆ. ಅತ್ಯುತ್ತಮವಾಗಿ ಹತ್ತರಿಂದ ಹನ್ನೆರಡು ದಿವಸ ತನಕ ಇದು ನಿಮಗೆ ಪರಿಣಾಮಗಳನ್ನು ತೋರಿಸುತ್ತೆ ಗೆಳೆಯರೆ. ಇದನ್ನು ನಾನು ಮೊದಲೇ ಹೇಳಿದ ಹಾಗೆ ಒಂದು ಗಮನದಲ್ಲಿಡಬೇಕು, ನಾವು ಯಾವುದೇ ಕಾರಣಕ್ಕೂ ನಮ್ಮ ಬೆಳೆ ಉತ್ತಮ ಮಟ್ಟದಲ್ಲಿ ಹಸಿರಾಗಿದ್ದಾಗ ಅಥವಾ ಒಂದಷ್ಟು ಪ್ರಮಾಣದಲ್ಲಿ ಹಸಿರಿದ್ದಾಗ ಮಾತ್ರ ಇದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ. ಅದನ್ನು ತಾವು ಗಮನಿಸಿ. ಇವೆರಡನ್ನು ನಾವು ಉಪಯೋಗಿಸೋದ್ರಿಂದ ನಮ್ಮ ಬೆಳೆಯಲ್ಲಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಅಂತ ನಾವೇನು ಪದೇ ಪದೇ ಹೇಳ್ತೀವಿ ಅದೆರಡಕ್ಕೂ ಅನುಕೂಲ ಆಗುತ್ತೆ. ಹಾಗಾಗಿ ಇದು ಒಂದು ಅತ್ಯುತ್ತಮವಾದ ಸಂಯೋಜನೆ ಆಗಿದೆ ಗೆಳೆಯರೆ. ಮತ್ತು ನಮ್ಮ ಖರ್ಚಿನ ಮೇಲೆ ಹಿಡಿತ ಸಾಧಿಸಬೇಕು ಅಂತ ನಾವೇನು ಹೇಳ್ತಾ ಇದ್ದೇವೆ, ಒಂಬೈನೂರು ರೂಪಾಯಿಗೆ ನಮಗೊಂದು ಸ್ಟ್ರೆಸ್ ರಿಲೀವರು ಜೊತೆ ಜೊತೆಗೆ ಎಲೆ ಚುಕ್ಕಿಗೆ ಪರಿಹಾರ. ಗೇನೆಕ್ಸ ಬರೀ ಸ್ಟ್ರೆಸ್ ರಿಲೀವರ್ ಅಷ್ಟೇ ಅಲ್ಲದೆ ಸ್ನೇಹಿತರೆ, ನಮ್ಮ ಮೈಕ್ರೋ ನ್ಯೂಟ್ರಿಯೆಂಟು ಮತ್ತು ಎನ್ ಪಿ ಕೆ ಅಪ್ಟೇಕ್ ಮಾಡಲಿಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಒಂದು ತೆಳುವಾದ ಲೇಯರನ್ನು ನಮ್ಮ ಎಲೆ ಮೇಲೆ ಕ್ರಿಯೇಟ್ ಮಾಡೋದ್ರ ಮೂಲಕ ಇದು ಒಂದು ಸಣ್ಣ ಪ್ರಮಾಣದ ಫಂಗಿಸೈಡ್ ಆಗಿ ಸಹಿತ ಇದು ಕೆಲಸ ಮಾಡುತ್ತೆ. ಮತ್ತೆ ಈ ಸಂಯೋಜನೆಗೆ ತಾವು ಯಾವುದೇ ಸ್ಪ್ರೆಡರ್ ಅಥವಾ ಗಮ್ಮನ್ನ ಬಳಸೋ ಅವಶ್ಯಕತೆ ಇಲ್ಲ. ಗೈನೆಕ್ಸನೇ ಒಂದು ನಿಮಗೆ ಸ್ಪ್ರೆಡರ್ ಮತ್ತೆ ಗಮನ ಪಾತ್ರವನ್ನ ನಿರ್ವಹಿಸುತ್ತೆ. ಹಾಗಾಗಿ ಅದ್ರ ಖರ್ಚು ಸಹಿತ ತಮಗೆ ಇರೋಲ್ಲ. ಅದನ್ನ ಗಮನಿಸಿ ಅವಶ್ಯಕ ಅನಾವಶ್ಯಕವಾಗಿ ಅದನ್ನ ಹಾಕು ಸ್ಪ್ರೆಡರ್ನ ಅಥವಾ ಗಮನ ಯೂಸ್ ಯೂಸ್ ಮಾಡುವಂತ ಪ್ರಮೇಯ ಬೇಡ ಸ್ನೇಹಿತರೆ. ಇಷ್ಟು ವಿಷಯ ತಿಳಿಸ್ತಾ ಸ್ನೇಹಿತರೆ, ಇವತ್ತು ನಮ್ಮ ಸೂಪರ್ ಮಿನಿಟಿಗೆ ಹೋಗೋ ಸಮಯ. ದಯವಿಟ್ಟು ನನಗೆ ಒಂದು ಲೈಕ್ ಕೊಡಿ. ಇವತ್ತಿನ ಸೂಪರ್ ಮಿನಿಟಲ್ಲಿ ನಿಮಗೆ ನಾನು ಮೊದಲೇ ತಿಳಿಸಿದ ಹಾಗೆ ಇದು ಗೇನೆಕ್ಸ ಸ್ಟ್ರೆಸ್ ರಿಲೀವರ್ ಮತ್ತು ಇದು ನಮಗೆ ಲೀಫ್ ಸ್ಪಾಟ್ಗೆ, ಎಲೆ ಚುಕ್ಕಿಗೆ ಉತ್ತಮವಾದ ಪರಿಹಾರ ಆಗಿದೆ Avancer gold. So Gainexa stress reliever reliever ಆಗಿ ಮತ್ತು ಅವೆನ್ಸರ್ ಗ್ಲೋ ಎಲೆ ಚುಕ್ಕಿ ಲೀಫ್ ಸ್ಪಾಟ್ಗೆ ನಮಗೆ ಕೆಲಸ ಮಾಡುತ್ತೆ.
ಗೇನಾಕ್ಸದ್ದು ವಿಶೇಷವಾಗಿ ನಮಗೆ ಮೇಲೆ ನಿಮಗೆ ನಾನು ಹೇಳಿದೆ ಅಬಯೋಟಿಕ್ ಮತ್ತು ಬಯೋಟಿಕ್ ಸ್ಟ್ರೆಸ್ ಏನಿದೆ ಅದನ್ನ ಇದು ನಿವಾರಣೆ ಮಾಡುತ್ತೆ ಅಂತ ಹೇಳಿ. ಅಬಯೋಟಿಕ್ ಮತ್ತು ಬಯೋಟಿಕ್ ಸ್ಟ್ರೆಸ್ ಅಂತ ಏನು ಅಂತ ಹೇಳಿದ್ರೆ, ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋದಾದ್ರೆ ಬ ಅಬಯೋಟಿಕ್ ಸ್ಟ್ರೆಸ್ ಏನಿದೆ ನಮಗೆ ವಿಪರೀತವಾದ ಬರಗಾಲ ಅಥವಾ ವಿಪರೀತವಾದ ಮಳೆ ಮತ್ತು ಅತಿ ಹೆಚ್ಚು ತಾಪಮಾನ ಅಥವಾ ಅತಿ ಕಡಿಮೆ ತಾಪಮಾನ. ಈಗ ಒಂದು ಶುಂಠಿಗೆ ನಾವು ಇಪ್ಪತ್ತು ಡಿಗ್ರಿಯಿಂದ ನಲವತ್ತು ಡಿಗ್ರಿ ಒಳ್ಳೆ ಸೂಕ್ತ ವಾತಾವರಣ ಅಂತ ಹೇಳಿದ್ರೆ, ಇಪ್ಪತ್ತು ಡಿಗ್ರಿಗಿಂತ ಕಮ್ಮಿ ಬಂದಾಗ ಅದನ್ನು ನಾವು ಅಬಯೋಟಿಕ್ ಸ್ಟ್ರೆಸ್ ಅಂತ ಹೇಳ್ಬೋದು, ಅಥವಾ ನಲವತ್ತು ಡಿಗ್ರಿಗಿಂತ ಹೆಚ್ಚಿಗೆ ಶಾಖ ಬಂದಾಗಲೂ ನಾವು ಅಬಯೋಟಿಕ್ ಸ್ಟ್ರೆಸ್ ಅಂತ ಹೇಳ್ಬೋದು. ಇನ್ನು ಬಯೋಟಿಕ್ ಸ್ಟ್ರೆಸ್ ಅಂತ ಏನು ಹೇಳಿದ್ರೆ ನಾವು ಈ ಫಂಗಸ್ ಅಂದ್ರೆ ಬಯೋಲಾಜಿಕಲಿ ಏನೇನಿದೆ ಈ ಫಂಗಸ್ಸು, ಬ್ಯಾಕ್ಟೀರಿಯಾ, ವೈರಸ್, ಈ ರೀತಿಯ ನಮಗೆ ಮತ್ತೆ ಇನ್ಸೆಕ್ಟ್ ಇನ್ಸೆಕ್ಟ್ಸ್ ಇಂದನೂ ಆಗಿರುತ್ತೆ ಈ ಸ್ಟ್ರೆಸ್ಸು. ಈ ಥರದ್ದೆಲ್ಲ ಸ್ಟ್ರೆಸ್ಗಳಿಗೆ ನಾವು ಬಯೋಟಿಕ್ ಸ್ಟ್ರೆಸ್ ಅಂತ ಹೇಳ್ತೀವಿ. ಒಟ್ಟಾರೆಯಾಗಿ ಅಬಯೋಟಿಕ್ ಮತ್ತು ಬಯೋಟಿಕ್ ಸ್ಟ್ರೆಸ್ ಅನ್ನ ಯು ಪಿ ಎಲ್ನವರ ಗೇನೆಕ್ಸ ತುಂಬಾ ಪರಿಣಾಮಕಾರಿಯಾಗಿ ನಿವಾರಣೆ ಮಾಡುತ್ತೆ. ಜೊತೆ ಜೊತೆಗೆ ನಿಮ್ಮ ಮೈಕ್ರೋನ್ಯೂಟ್ರಿಯೆಂಟ್ ಮತ್ತು ಎನ್ ಪಿ ಕೆ ಏನಿದೆ ಅದನ್ನ ಅಪ್ಟೇಕ್ ಮಾಡೋದಕ್ಕೆ ಹೆಲ್ಪ್ ಮಾಡಿ ಆ ಮೂಲಕ ಬೆಳೆಯ ಗುಣಮಟ್ಟ ಮತ್ತು ಗಾತ್ರದ ಮೇಲೆ ಪರಿಣಾಮ ಬೀರುತ್ತೆ. ನಮ್ಮ ಕ್ಯೂ ಅಂಡ್ ಕ್ಯೂ ಏನಿದೆ ಈ ಫಾರ್ಮುಲಾಗೆ ಇದು ಸೂಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ ಎರಡು ಉತ್ತಮವಾದ ಕಾಂಬಿನೇಷನ್ ತಗೊಂಡಿದ್ದೀವಿ. ಇದು ಅತ್ಯುತ್ತಮವಾದ ಒಂದು ಕಂಪನಿಯಾದ ಯು ಪಿ ಎಲ್ನವರ ಉತ್ಪನ್ನ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನ ಆಯ್ಕೆ ಮಾಡಿದ್ದೀವಿ, ಪ್ರಯೋಗ ಮಾಡಿದ್ದೀವಿ. ಪರಿಣಾಮಗಳು ತುಂಬ ಚೆನ್ನಾಗಿದೆ. ತಾವೆಲ್ಲರೂ ಇದನ್ನು ಮಾಡಬೇಕು ಅಂತ ಹೇಳಿ ಮಾಡಬಹುದು ಅಂತ ಹೇಳಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ ಗೆಳೆಯರೆ. ಇದಿಷ್ಟು ವಿಷಯಗಳನ್ನು ತಿಳಿಸ್ತಾ ಗೆಳೆಯರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ.